ನಮಸ್ಕಾರ ಎಲ್ಲಾರ್ಗು. ಮಕ್ಕಳಿಗೆ biscuit ನ ಹಾಲ್ ಜೊತೆ ಕೊಡ್ತಾ ಇದ್ದೀರಾ? ಹಾಗಾದ್ರೆ ಈ ವಿಡಿಯೋ ನೋಡಿ. ಮಕ್ಕಳಿಗೆ biscuit ಕೊಡೋದ್ರಿಂದ biscuit ನಲ್ಲಿ ಇರೋ ಶುಗರ್ ಕಂಟೆಂಟ್ ಮಕ್ಕಳ ಹಲ್ಲಿಗೆ ಪ್ರಾಬ್ಲಮ್ ಮಾಡುತ್ತೆ. ಅಂದ್ರೆ ಮಕ್ಕಳ ಹಲ್ನ ಡಿಕೆ ಮಾಡ್ತಾ ಹೋಗುತ್ತೆ. ಅಂಡ್ ಈ biscuit ಅಲ್ಲಿ ಯಾವುದೇ ರೀತಿಯ ನ್ಯೂಟ್ರಿಷನ್ ಇರೋದಿಲ್ಲ. ಮಕ್ಕಳಿಗೆ ಕಾನ್ಸ್ಟಿಪೇಷನ್ ಆಗುತ್ತೆ, ಮತ್ತೆ ಮ- ಊಟ ಮಾಡೋಕೆ ಸಾಧ್ಯವಾಗೋದಿಲ್ಲ. ಇದರಲ್ಲಿ ಇರೋ ಮೈದ್ಯ ಮಕ್ಕಳ ಆರೋಗ್ಯಕ್ಕೆ ತುಂಬಾ ಕೆಡುಕ್ ಮಾಡ್ತಾ ಹೋಗುತ್ತೆ. ಈ biscuit ಅಲ್ಲಿ ಯಾವುದೇ ನ್ಯೂಟ್ರಿಷನ್ ಇರೋದಿಲ್ಲ. ಇದರಲ್ಲಿ ಯೂಸ್ ಮಾಡೋ ಪಾಮ್ ಆಯಿಲ್ ಇರ್ಬೋದು, ಮೈದಾ, ಶುಗರ್ ಮಕ್ಕಳ ಆರೋಗ್ಯಕ್ಕೆ ಒಳ್ಳೇದಲ್ಲ. ಈ biscuit ಬದ್ಲಿ ನಾವು ನ್ಯೂಟ್ರಿಯೆಂಟ್ ಆಹಾರನ ಕೊಡ್ಬೋದು. ಅಂದ್ರೆ ತರಕಾರಿ, ಸೊಪ್ಪು, ಡ್ರೈ ಫ್ರೂಟ್ಸ್ ಎಲ್ಲ ಇನ್ಕ್ಲೂಡ್ ಮಾಡ್ಕೋಬಹುದು. ಈ ಬಿಸ್ಕೆಟ್ಸ್ ನ ಕೊಡ್ಲೇಬೇಕು ಅನ್ನೋ ಪೇರೆಂಟ್ಸ್ ಇದ್ದೇ ಇರ್ತಾರೆ. ಸೊ ಹಾಗಾಗಿ ಈ ಬಿಸ್ಕೆಟ್ಸ್ ನ ಅಡಿಷನ್ ಮಾಡಕ್ ಹೋಗ್ಬೇಡಿ. ಈ biscuit ನಲ್ಲಿ ಯಾವುದೇ ನ್ಯೂಟ್ರಿಷನ್ ಸಿಗೋದಿಲ್ಲ. ಈ biscuit ನ ನಾವು ಮಕ್ಕಳಿಗೆ ಕೊಡೋದ್ರಿಂದ ಕಾನ್ಸ್ಟಿಪೇಷನ್ ಆಗುತ್ತೆ, ಮತ್ತೆ ಟೈಟ್ ಸ್ಟೂಲ್ ಆಗುತ್ತೆ, ಮಕ್ಕಳ ಹೊಟ್ಟೆಗೆ ತುಂಬಾ ಪ್ರಾಬ್ಲಮ್ ಆಗ್ತಾ ಹೋಗುತ್ತೆ. ಸೊ ಬಿಸ್ಕೆಟ್ಸ್ ನ ಕೊಡ್ತಾ ಹೋಗ್ತಿದ್ರೆ ನೀವು ಕಂಪ್ಲೀಟ್ಲಿ ಅವಾಯ್ಡ್ ಮಾಡಿ ಅಂತ ಹೇಳಲ್ಲ, ಸ್ಟಾಪ್ ಮಾಡ್ಬಿಡಿ. ಏಕೆಂದ್ರೆ ಯಾವುದೇ ರೀತಿಯ ನ್ಯೂಟ್ರಿಷನ್ ಇರೋದಿಲ್ಲ. ಸೊ biscuit ಕೊಡೋದ್ರಿಂದ ಯಾವುದೇ ರೀತಿಯ ಉಪಯೋಗ ಇಲ್ಲ. ಸೊ ಸ್ಟಾಪ್ ಮಾಡ್ತಾ ಹೋಗಿ. Thank you, ಧನ್ಯವಾದಗಳು. ಮಕ್ಕಳಿಗೆ biscuit ಕೊಡ್ತಾ ಇದಾರಲ್ಲ, ಅವ್ರಿಗೆಲ್ಲ ಶೇರ್ ಮಾಡಿ.